Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಾ ಅಂದ್ಕೊಂಡಿನಿ ರೀ. ನಾನು ಚಲೋ ಇದ್ದೀನಿ ರೀ. ಭಾಳ ದಿನದ ಮೇಲೆ ಬ್ಲಾಗ್ ಮಾಡ್ಲತ್ತೀನಿ ರೀ. ಯಾಕಂದ್ರೆ ನಮ್ಮ ಮನೇಲಿ ಕೆಲಸ ಐತ್ರಿ, ಅದಕ್ಕೆ ನನಗೆ ವೀಡಿಯೋ ಮಾಡೋಕೆ ಟೈಮ್ ಸಿಕ್ಕಿಲ್ಲ ರೀ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಇವತ್ತು ಸ್ಪೆಷಲ್ ಶಾವಿಗೆ ಪಾಯಸ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡೀನಿ ರೀ. ಶಾವಿಗೆ ಪಾಯಸ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ರೀ? ಎಲ್ಲರಿಗೂ ಇಷ್ಟನೇ ರೀ ಅದು. ಕೆಲವೊಬ್ಬರು ಶಾವಿಗೆ ಪಾಯಸ ಮಾಡಿದ್ಮೇಲೆ 1 ಗಂಟೆ ಇಲ್ಲ 2 ಗಂಟೆ ಆಮೇಲೆ ಗಟ್ಟಿ ಆಗಿಬಿಡ್ತದೆ ರೀ ಅದು. ಸರಿಯಾದ ಅಳತೆದಾಗ ಮಾಡಿದ್ರು ಎಷ್ಟು ಗಂಟೆ ಇಟ್ರೂ ಗಟ್ಟಿ ಆಗಲ್ಲ ರೀ. ಇವತ್ತಿನ ನನ್ನ ಟಿಪ್ಸ್ ಫಾಲೋ ಮಾಡಿರಿ, ನೀವು ಮನೇಲಿ ಮಾಡಿ ನೋಡಿರಿ. ಬರ್ರಿ, ಹೇಗೆ ಮಾಡೋದು ಅಂತ ನೋಡ್ರಿ. ಸ್ಟೋವ್ ಮೇಲೆ ಕಡೆ ಇಟ್ಕೊಂಡಿನಿ ನೋಡ್ರಿ. ಕಡೆ ಈಗ ನಾನು ತುಪ್ಪ ಹಾಕೋತೀನಿ ನೋಡಿರಿ. ಒಂದು 3 ಇಲ್ಲ 4 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಲತ್ತೀನಿ ನೋಡಿರಿ. ಯಾಕಂದ್ರೆ ಡ್ರೈ ಫ್ರೂಟ್ಸ್ ಹುರ್ಕೋಬೇಕಲ್ರಿ. ಇವಾಗ ಡ್ರೈ ಫ್ರೂಟ್ಸ್ ಹಾಕೊಲತ್ತೀನಿ ನೋಡಿರಿ. ನಾನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ ಡ್ರೈ ಫ್ರೂಟ್ಸು. ಕಾಜು ಬಾದಾಮ್ ತೊಗೊಂಡಿನಿ ರೀ ನಾನು. ನನ್ನ ಬಳಿ ಇಷ್ಟು ಎರಡೇ ಐಟಮ್ಸ್ ಇದೆ, ಎರಡೇ ತೊಗೊಂಡಿನಿ ರೀ. ನಿಂಬಲ್ಲಿ ಬೇಕಾದ್ರೆ ಬೇರೆ ಬೇರೆ ಇದ್ರೆ ಬೇರೆ ಬೇರೆ ಯೂಸ್ ಮಾಡ್ಬೋದು ರೀ ಡ್ರೈ ಫ್ರೂಟ್ಸು. ಇವಾಗ ನೋಡಿರಿ, ಹುರ್ಕೊಲತ್ತೀನಿ ನೋಡಿರಿ. ಉರಿ ಫುಲ್ ಲೋ ಫ್ಲೇಮ್ನಾಗ ಇಟ್ಟು ಹುರ್ಕೊಳ್ರಿ, ಯಾಕಂದ್ರೆ ಸೀದೋಯ್ತಾವ್ರಿ ಅಷ್ಟು ಒಮ್ಮೆ. ಇವಾಗ ತೆಕ್ಕೊಂಡಿನಿ ನೋಡಿರಿ. ಅದಕ್ಕೆ ನಾನು ಒಂದು ದೊಡ್ಡದು ಕಪ್ ಆಗೋಷ್ಟು ಶಾವಿಗೆ ಹಾಕೊಲತ್ತೀನಿ ನೋಡಿರಿ. ಶಾವಿಗೆ ನಮ್ಮಲ್ಲಿ ಮನೇಲಿ ಮಾಡಿದ್ದೆ ಅವ ರೀ. ಯಾಕಂದ್ರೆ ನಾವು ಕಿರಾಣ ಸ್ಟೋರ್ದಾಗಿಂದ ಅದು ಯಾವನ್ನೂ ಯೂಸ್ ಮಾಡ್ಲತ್ತಿಲ್ಲ, ಮನೇಲೇ ಮಾಡಿರೋದು ಯೂಸ್ ಮಾಡ್ಲತ್ತೀನಿ ನೋಡಿರಿ ನಾನು. ಶಾವಿಗೆನೂ ಫುಲ್ ಲೋ ಫ್ಲೇಮ್ನಾಗ ಇಟ್ಟೆ ಹುರ್ಕೋಬೇಕು ನೋಡಿರಿ. ಇವಾಗ ಶಾವಿಗೆ ಹುರ್ಕೊಳ್ಳೋದಾಗ್ಯದ ರೀ. ಅದಕ್ಕೆ ನಾನು ಅದು ಶಾವಿಗೆ ಮುಳುಗೋಷ್ಟು ನೀರು ಹಾಕೊಲತ್ತೀನಿ ನೋಡಿರಿ. ಅಂದ್ರೆ ಎಷ್ಟದ ಅದೇ ಶಾವಿಗೆ ಸವಾರಿ ಅದ್ರೊಳಗೆ ಅದ್ರ ಅಳತಿದಾಗೆ ನೀರು ಹಾಕೊಂಡೀನಿ ನೋಡಿರಿ. ಇವಾಗ ಅದು ಬಿಡ್ಬೇಕು ರೀ, ಒಂದು 3 ನಿಮಿಷ ಹಂಗೆ ಬಿಡ್ಬೇಕು ರೀ. ಯಾಕಂದ್ರೆ ಒಂದು 90% ಆದ್ರೆ ಮೆತ್ತಗಾಗ್ಬೇಕು ರೀ ಅವು. ಅದಕ್ಕೆ ಬಿಟ್ಟು ಬಿಡ್ಬೇಕು ರೀ ಒಂದು 3 ನಿಮಿಷ. ಇವಾಗ ನೋಡಿರಿ, ಮೆತ್ತ ಆಗ್ಲತ್ತವ. ಇವಾಗ ನೋಡ್ಬೋದು ರೀ ಫ್ರೆಂಡ್ಸ್, ನೋಡಿರಿ ಮೆತ್ತ ಆಗ್ಯಾವ. ಇವಾಗೆಲ್ಲ ಮೆತ್ತ ಆಮೇಲೆ ಅದಕ್ಕೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಗಟ್ಟಿ ಹಾಲು ಹಾಕೊಲತ್ತೀನಿ ನೋಡಿರಿ. ನೋಡ್ಬೋದು ರೀ ಫ್ರೆಂಡ್ಸ್, ಒಂದು ಅರ್ಧ ಲೀಟ್ರ್ ಆಗೋಷ್ಟು ಕಾಯಿಸಿ ಮುಂಚೆನೇ ಕಾಯಿಸಿ ಇಟ್ಕೊಂಡಿನಿ ರೀ, ಕಾಯಿಸಿ ಆರಿಸಿ ಇಟ್ಕೊಂಡಿನಿ ರೀ. ಇವಾಗ ನೋಡಿರಿ, ಅಷ್ಟು ಹಾಲು ಹಾಕೊಲತ್ತೀನಿ ರೀ. ಹಾಲು ಹಾಕೊಂಡ್ಮೇಲೆ ತಿರುಗಬೇಕು ರೀ ಅದು, ಯಾಕಂದ್ರೆ ಬುಡ ಕುತ್ಕೋತಾವ್ರಿ. ಒಮ್ಮೆಗೆ ಹಾಲು ಹಾಕೊಂಡಿವಲ್ರಿ ಮೇಲೆ, ಅದಕ್ಕೆ ಬುಡದಾಗ ಕೂತ್ಕೋತದ್ರಿ. ಅದಕ್ಕೆ ನಾವು ತಿರುಗಿಸ್ಕೋಬೇಕು ರೀ, ಸ್ಪೂನ್ ತೊಗೊಂಡು ತಿರುಗಿಸ್ಬೇಕು ರೀ. ಭಾಳ ಚಲೋ ಇರ್ತದೆ ರೀ ಶಾವಿಗೆ ಪಾಯಸ ಮಾಡೋದು. ಅಷ್ಟೊಂದೇನು ಕಷ್ಟನಿಲ್ಲ, ಟೈಮ್ನು ಹತ್ತಲ್ಲ ರೀ. ಒಂದು 10 ನಿಮಿಷನಲ್ಲಿ ಮಾಡ್ಕೊಳ್ಬೋದು ರೀ ಕ್ವಿಕ್ಕಾಗಿ. ಇವಾಗ ನೋಡಿರಿ, ಹಾಗೆ ತಿರುಗಿಸ್ತಾನೆ ಇರ್ಬೇಕು ರೀ, ಯಾಕಂದ್ರೆ ಬುಡ ಕೂತ್ಕೋತದ್ರಿ.
ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿರಿ, ಹೇಗೆ ಬಂದದ ಅಂತ ಕಮೆಂಟ್ನಾಗ ತಿಳಿಸ್ರಿ ಫ್ರೆಂಡ್ಸ್. ಚಲೋ ಇರ್ತದೆ ಶಾವಿಗೆ ಪಾಯಸ ಮಾಡೋದು. ಏನಾದರೂ ಮನೆ ಹುಣ್ಣಿಮೆ, ಅಮಾವಾಸ್ಯೆ ಅದು ಇದ್ರೆ, ಮನೇಲಿ ಏನಾದರೂ ಸಣ್ಣ ಫಂಕ್ಷನ್ ಇದ್ರೆ ಮಾಡ್ಲಿಕ್ಕೆ ಚಲೋ ಇರ್ತದೆ ನೋಡಿರಿ. ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ದೇವ್ರಿಗೆ ಇಡ್ಲಕ್ಕೂ ಚಲೋ ಇರ್ತದೆ ರೀ ಇದು ಸ್ವೀಟು. ಇವಾಗ ಗಟ್ಟಿ ಆಗ್ಯದ ನೋಡಿರಿ ಸ್ವಲ್ಪ, ನೋಡ್ಬೋದು ರೀ ಎಷ್ಟು ಚಲೋ ಬಂದದ ರೀ. ಇದೇ ಅಳತೆದಾಗ ಇರ್ಬೇಕು ನೋಡಿರಿ, ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ತೆಳನೂ ಇರಬಾರ್ದು ನೋಡಿರಿ ಫ್ರೆಂಡ್ಸ್. ಇವಾಗ ಸಕ್ಕರೆ ಹಾಕೊಲತ್ತೀನಿ ನೋಡಿರಿ ಅದಕ್ಕೆ. ಸಕ್ಕರೆ ಹಾಕೊಂಡ್ಮೇಲೆ ಒಂದು 30 ಸೆಕೆಂಡ್ ಇಲ್ಲ 40 ಸೆಕೆಂಡ್ ಕುದಿಸ್ಕೋಬೇಕ್ರಿ ಅಷ್ಟೇ. ಇವಾಗ ನೋಡಿರಿ, ಸಕ್ಕರೆ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಸ್ಪೂನ್ ಆಡಿಸ್ತಾ ಒಂದು 30 ಇಲ್ಲ 40 ಸೆಕೆಂಡ್ ನಾನು ಕುದಿಸ್ಕೊಲತ್ತೀನಿ ರೀ ಅದಕ್ಕೆ. ನೋಡಿರಿ ಎಷ್ಟು ಚಲೋ ಬಂದದ ರೀ. ಇದೇ ಲೆವೆಲ್ನಾಗ ಇರ್ಬೇಕು ನೋಡಿರಿ, ಜಾಸ್ತಿ ಗಟ್ಟಿ ಆದರೂ ಚಲೋ ಇರಲ್ಲ ರೀ ಪಾಯಸ. ಇವಾಗ ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹುರಿದು ಇಟ್ಕೊಂಡಿನಲ್ರಿ ಮುಂಚೆ, ಅವು ಹಾಕೊಲತ್ತೀನಿ ನೋಡಿರಿ ಲಾಸ್ಟಿಗೆ. ಎಲ್ಲ ಇವಾಗ ರೆಡಿ ಆಗ್ಯದ ರೀ ಪಾಯಸ. ಅದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕೊಂಡು ತಿರ್ಸ್ತೀನಿ ನೋಡಿರಿ. ಒಂದು 10 ಸೆಕೆಂಡ್ ತಿರ್ಸ್ಬೇಕು ರೀ ಡ್ರೈ ಫ್ರೂಟ್ಸ್ ಹಾಕೊಂಡ್ಮೇಲೆ. ಇವಾಗ ನೋಡ್ಬೋದು ನೋಡಿರಿ ಎಷ್ಟು ಚಲೋ ಬಂದದ್ರಿ. ಹಾಗೆ ಏಲಕ್ಕಿ ಪುಡಿ ಕುಟ್ಟು ಹಾಕೊಳ್ಬೇಕು ನೋಡಿರಿ ಲಾಸ್ಟಿಗೆ ಫ್ರೆಂಡ್ಸ್. ನಾನು ಅದು ಸ್ಕಿಪ್ ಮಾಡ್ಕೊಂಡೀನಿ ರೀ, ನಾನು ಕುಟ್ಟಿ ಇಟ್ಟೀನಿ ರೀ, ಆದರೂ ನೆನಪು ಬಂದಿಲ್ಲ ರೀ ನನಗೆ ಹಾಕೊಳಕ್ಕೆ, ನಾನು ಹಾಕೊಂಡಿಲ್ಲ ರೀ. ನೀವು ಬೇಕಾದ್ರೂ ಯೂಸ್ ಮಾಡಿರಿ ಏಲಕ್ಕಿ ಪೌಡ್ರು, ಚಲೋ ಇರ್ತದೆ ರೀ, ಫ್ಲೇವರ್ ಚಲೋ ಬರ್ತದೆ ನೋಡಿರಿ ಪಾಯಸದು. ಇವಾಗ ನೋಡಿರಿ ಲಾಸ್ಟಿಗೆ ಈ ಥರ ಬಂದದ್ರಿ. ಅಷ್ಟೊಂದು ಗಟ್ಟಿನೂ ಇಲ್ಲ, ಅಷ್ಟೊಂದು ತೆಳನೂ ಇಲ್ಲ. ಇವಾಗ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿರಿ. ಈ ಥರ ಬಂದದ ನೋಡಿರಿ. ನೀವೇ ನೋಡ್ಬೋದು ರೀ ಎಷ್ಟು ಸರಿಯಾಗಿ ಬಂದದಂತ ಫ್ರೆಂಡ್ಸ್. ಇವಾಗ ಅಷ್ಟು ಸರ್ವ್ ಮಾಡಿ ತೋರಿಸ್ಲತ್ತೀನಿ ನೋಡಿರಿ ನಾನು. ನನ್ನ ಇವತ್ತಿನ ಈ ಪಾಯಸ ರೆಸಿಪಿ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಮತ್ತು ಕಮೆಂಟ್ ಮಾಡಿರಿ, ಪಾಯಸ ಹೇಗೆ ಬಂತು ಅಂತ ಕಮೆಂಟ್ ಮಾಡಿರಿ. ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಮಾಡೋ ಸಪೋರ್ಟಿಂದ ನಂಗೆ ಇನ್ನಷ್ಟು ವಿಡಿಯೋ ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ ರೀ. ನೀವು ಮಾಡೋ ಸಪೋರ್ಟಿಂದ ನಂಗೆ ಡೈಲಿ ಒಂದಾದರೂ ರೆಸಿಪಿ ನಾನು ಹಾಕ್ತೀನಿ ರೀ, ಶೇರ್ ಮಾಡ್ತೀನಿ. ವ್ಲಾಗ್ಸ್ ಆಗಲಿ, ರೆಸಿಪೀಸ್ ಆಗಲಿ, ಟಿಪ್ಸ್ ಆಗಲಿ ಎಲ್ಲ ನಾನು ಶೇರ್ ಮಾಡ್ತೀನಿ ರೀ. ಕಿಚನ್ ಟಿಪ್ಸ್, ಹೋಮ್ ಟಿಪ್ಸ್ ಎಲ್ಲನೂ. ಇವಾಗ ಲಾಸ್ಟಿಗೆ ಡ್ರೈ ಫ್ರೂಟ್ಸ್ ಹುರ್ದು ಇಟ್ಕೊಂಡು ನೋಡಿರಿ, ಕಾಜು ಬಾದಾಮ್ ಡೆಕೋರೇಷನ್ ಸಲುವಾಗಿ ಹಾಕಿ ತೋರಿಸ್ಲತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.